ನಿಮ್ಮ ಒಂದನೇ ಪ್ರಶ್ನೆ, ಮಳೆ ಬಂದಾಗ ನಾವು ಏನು ಬಳಸುತ್ತೇವೆ? ಆಪ್ಷನ್ ಎ ಟೋಪಿ, ಆಪ್ಷನ್ ಬಿ ಛತ್ರಿ, ಆಪ್ಷನ್ ಸಿ ಬಟ್ಟೆ, ಆಪ್ಷನ್ ಡಿ ಕೋಟ್. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಛತ್ರಿ. ನಿಮ್ಮ ಎರಡನೇ ಪ್ರಶ್ನೆ, ರಾತ್ರಿ ನಾವು ಏಕೆ ನಿದ್ರೆ ಮಾಡುತ್ತೇವೆ? ಆಪ್ಷನ್ ಎ ಸಿನಿಮಾ ನೋಡಲು, ಆಪ್ಷನ್ ಬಿ ಶರೀರ ವಿಶ್ರಾಂತಿಗೆ, ಆಪ್ಷನ್ ಸಿ ಕೆಲಸ ಮಾಡಲು, ಆಪ್ಷನ್ ಡಿ ತಿನ್ನಲು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಶರೀರ ವಿಶ್ರಾಂತಿಗೆ. ನಿಮ್ಮ ಮೂರನೇ ಪ್ರಶ್ನೆ, ನಾವು ಉಸಿರಾಡಲು ಅಗತ್ಯವಾದ ವಾಯು ಯಾವುದು? Option A carbon dioxide, option B ಆಮ್ಲಜನಕ, option C hydrogen, option D nitrogen. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಆಮ್ಲಜನಕ. ನಿಮ್ಮ ನಾಲ್ಕನೇ ಪ್ರಶ್ನೆ, ಹಾಲು ಯಾವ ಪ್ರಾಣಿ ನೀಡುತ್ತದೆ? ಆಪ್ಷನ್ ಎ ಬೆಕ್ಕು, ಆಪ್ಷನ್ ಬಿ ಹಸು, ಆಪ್ಷನ್ ಸಿ ನಾಯಿ, ಆಪ್ಷನ್ ಡಿ ಕುದುರೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಹಸು. ನಿಮ್ಮ ಐದನೇ ಪ್ರಶ್ನೆ, ಮೊಬೈಲ್ ಫೋನ್ ಚಾರ್ಜ್ ಮಾಡಲು ಏನು ಬೇಕು? ಆಪ್ಷನ್ ಎ ನೀರು, ಆಪ್ಷನ್ ಬಿ ವಿದ್ಯುತ್, option C petrol, option D ಹಾಲು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ವಿದ್ಯುತ್. ನಿಮ್ಮ ಆರನೇ ಪ್ರಶ್ನೆ, ನಾವು ಕಸವನ್ನು ಎಲ್ಲಿ ಹಾಕಬೇಕು? ಆಪ್ಷನ್ ಎ ರಸ್ತೆಯಲ್ಲಿ, ಆಪ್ಷನ್ ಬಿ ತೋಟದಲ್ಲಿ, ಆಪ್ಷನ್ ಸಿ ಕಸದ ಬುಟ್ಟಿಯಲ್ಲಿ, ಆಪ್ಷನ್ ಡಿ ಊಟದ ಮೇಜಿನ ಮೇಲೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಕಸದ ಬುಟ್ಟಿಯಲ್ಲಿ. ನಿಮ್ಮ ಏಳನೇ ಪ್ರಶ್ನೆ, ವಿದ್ಯಾರ್ಥಿಗಳು ಶಾಲೆಗೆ ಏಕೆ ಹೋಗುತ್ತಾರೆ? ಆಪ್ಷನ್ ಎ ಆಟ ಆಡಲು, ಆಪ್ಷನ್ ಬಿ ಕಲಿಯಲು, ಆಪ್ಷನ್ ಸಿ ನಿದ್ರೆ ಮಾಡಲು, ಆಪ್ಷನ್ ಡಿ ತಿನ್ನಲು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಕಲಿಯಲು. ನಿಮ್ಮ ಎಂಟನೇ ಪ್ರಶ್ನೆ, ಮನೆಗೆ ಅತಿಥಿಗಳು ಬಂದಾಗ ನಾವು ಏನು ಮಾಡಬೇಕು? ಆಪ್ಷನ್ ಎ ಕೋಪ ತೋರಬೇಕು, ಆಪ್ಷನ್ ಬಿ ಮಾತನಾಡಬಾರದು, ಆಪ್ಷನ್ ಸಿ ಅವರನ್ನು ಹೊರ ಹಾಕಬೇಕು, ಆಪ್ಷನ್ ಡಿ ಸತ್ಕಾರ ಮಾಡಬೇಕು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಸತ್ಕಾರ ಮಾಡಬೇಕು. ನಿಮ್ಮ ಒಂಬತ್ತನೇ ಪ್ರಶ್ನೆ, ಆರೋಗ್ಯ ಕಾಪಾಡಿಕೊಳ್ಳಲು ನಾವು ಏನು ಮಾಡಬೇಕು? ಆಪ್ಷನ್ ಎ ವ್ಯಾಯಾಮ ಮತ್ತು ಸರಿಯಾದ ಆಹಾರ. ಆಪ್ಷನ್ ಬಿ ದಿನವಿಡೀ ನಿದ್ರೆ. ಆಪ್ಷನ್ ಸಿ ಹೆಚ್ಚು ಟಿವಿ ನೋಡುವುದು. ಆಪ್ಷನ್ ಡಿ ಫಾಸ್ಟ್ ಫುಡ್ ತಿನ್ನುವುದು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ವ್ಯಾಯಾಮ ಮತ್ತು ಸರಿಯಾದ ಆಹಾರ. ನಿಮ್ಮ 10ನೇ ಪ್ರಶ್ನೆ, ಅಡುಗೆ ಮಾಡಲು ಯಾವ ಇಂಧನವನ್ನು ಹೆಚ್ಚು ಬಳಸುತ್ತಾರೆ? ಆಪ್ಷನ್ ಎ ಕಲ್ಲಿದ್ದಲು, ಆಪ್ಷನ್ ಬಿ ವಿದ್ಯುತ್, option C LPG gas, option D petrol. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ LPG gas. ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಪ್ರತಿದಿನ ಹೊಸ GK ಪ್ರಶ್ನೆಗಳು, ರೋಚಕ ಮಾಹಿತಿ ಮತ್ತು ತಿಳುವಳಿಕೆಯಿಂದ ತುಂಬಿದ ವಿಡಿಯೋಗಳನ್ನು ನೋಡಲು ನಮ್ಮ ಜೊತೆ ಇರಿ. ಜ್ಞಾನವನ್ನು ಬೆಳೆಸೋಣ, ಮೋಜು ಮಾಡೋಣ, ಕಲಿಯೋಣ.